ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ನಾಳೆ ಭಾನುವಾರ, ಈ ಒಂದು ಭಾನುವಾರ ದಿವಸ ಸೂರ್ಯದೇವರ ಒಂದು ಆರಾಧನೆಯನ್ನು ಮಾಡಲಾಗತ್ತೆ ನೋಡ್ರಿ. ಈ ಭಾನುವಾರ ದಿವಸ ನೋಡ್ರಿ, ನಾವು ಕೆಲವೊಂದು ವಸ್ತುಗಳನ್ನು ಶಾಪಿಂಗ್ ಮಾಡಿದ್ರಪ್ಪ ಅಂದ್ರೆ ನಮಗೆ ಒಂದು ಒಳ್ಳೆಯ ಫಲಿತಾಂಶ ಸಿಗುತ್ತೆ ಮತ್ತು ನಮ್ಮ ಬಾಳು ಬಂಗಾರವಾಗುತ್ತೆ ಅನ್ನೋದರಲ್ಲಿ ಏನೂ ಸಂಶಯ ಇಲ್ಲ. ಈ ಒಂದು ಭಾನುವಾರದ ದಿವಸ ನೋಡ್ರಿ, ನಾವು ಫ್ರೀ ಆಗಿರೋದ್ರಿಂದ ಹೆಚ್ಚಾಗಿ ಶಾಪಿಂಗನ್ನು ಮಾಡಲು ಹೋಗೇ ಹೋಗ್ತೀವಿ. ಇಂಥ ಒಂದು ಟೈಮಲ್ಲಿ ನೋಡ್ರಿ, ಸೂರ್ಯದೇವರ ದಿನವಾದ ಈ ಒಂದು ಭಾನುವಾರ ದಿವಸ ನಾವು ಕೆಲವೊಂದು ವಸ್ತುಗಳನ್ನು ಆ್ಯಡ್ ಮಾಡೋದ್ರಿಂದ ನಮಗೆ ಅದರ ಒಂದು ಫಲಿತಾಂಶ ಸಿಗುತ್ತಂತ ಹೇಳ್ಬೋದು. ಕೆಲವೊಂದು ವಸ್ತುಗಳನ್ನ ನಾವು ಶಾಪಿಂಗ್ ಮಾಡಿದರೆ ನಮ್ಮ ಜೀವನ ಪಾವನ ಆಗೋದಲ್ದನ ನಮಗೆ ಏನಪ್ಪ ಅಂತಂದ್ರೆ ಒಂದು ಒಳ್ಳೆಯ ಶುಭ ಅಂತನ ಪರಿಗಣನೆ ಮಾಡ್ಬೋದು ನೋಡ್ರಿ. ಭಾನುವಾರ ದಿವಸ ರಜಾ ದಿನ ಆಗಿರೋದ್ರಿಂದ ಹೆಚ್ಚಿನ ಜನರು ಏನಂತಂದ್ರೆ ಆದಷ್ಟು ಈ ಟೈಮಲ್ಲಿ ಶಾಪಿಂಗ್ ಮಾಡೋಕೆ ತಮ್ಮ ಸಮಯವನ್ನು ಕಳೀತಾರೆ. ಮತ್ತು ಈ ಒಂದು ಭಾನುವಾರ ದಿವಸ ನೋಡ್ರಿ, ಕೆಲವು ವಸ್ತುಗಳನ್ನು ನಾವು ಖರೀದಿ ಮಾಡೋದು ಅತ್ಯಂತ ಶುಭ ಅಂತಲೇ ಹೇಳ್ಬೋದು. ಅದು ನಿಮಗೂ ಗೊತ್ತೈತೋ ಏನೋ ಏನೋ ಗೊತ್ತಿಲ್ಲ, ಮತ್ತು ಗೊತ್ತಿಲ್ಲ ಅಂದರೆ ನೀವು ಕೂಡ ಮಾಡ್ಬೋದು ನೋಡ್ರಿ. ಈ ಒಂದು ಸನಾತನ ಧರ್ಮದ ಪ್ರಕಾರ ಏನಂತಂದ್ರೆ ಭಾನುವಾರವನ್ನು ನಾವು ಒಂದು ಸೂರ್ಯದೇವರ ಆರಾಧನೆಗಾಗಿ ಸಮರ್ಪಣೆಯನ್ನು ಮಾಡಿರುವಂಥದ್ದು. ಈ ದಿನ ನೋಡ್ರಿ, ಸೂರ್ಯದೇವರನ್ನು ಪೂಜಿಸುವಂಥ ಸಂಪ್ರದಾಯ ಐತಿ ಮತ್ತು ಪ್ರಾಚೀನ ಕಾಲದಿಂದಲೂ ಕೂಡ ಇದು ನಡ್ಕೊಂಡು ಬಂದಿರುವಂಥದ್ದು. ಯಾವ ವ್ಯಕ್ತಿ ನೋಡ್ರಿ ಸೂರ್ಯದೇವರನ್ನು ಪೂಜಿಸ್ತಾನ ಆತನ ಏನಪ್ಪ ಅಂದ್ರೆ ಸಮಾಜದೊಳಗೆ ಒಂದು ಒಳ್ಳೆಯ ಗೌರವ ಮತ್ತು ಖ್ಯಾತಿ ಪ್ರತಿಷ್ಠೆ ಮತ್ತು ಉತ್ತಮ ಆರೋಗ್ಯವನ್ನು ಕೂಡ ಪಡ್ಕೊತಾನೆ ಅನ್ನೋ ಒಂದು ನಂಬಿಕೆ ಐತೆ ನೋಡ್ರಿ. ಆಮೇಲೆ ನೋಡ್ರಿ, ಒಬ್ಬ ವ್ಯಕ್ತಿ ಜಾತಕದೊಳಗೆ ಏನಾದರೂ ಸೂರ್ಯದೋಷವಿದ್ದರೆ ಅದನ್ನು ತಪ್ಪಿಸಲು ಏನು ಮಾಡ್ತಾರಂದರೆ ಸೂರ್ಯದೇವರನ್ನು ಪೂಜಿಸುವುದು ಅತ್ಯಂತ ಸೂಕ್ತ ಅಂತಲೇ ಪರಿಗಣನೆ ಮಾಡುವಂಥದ್ದು. ಅಂಥ ಪರಿಸ್ಥಿತಿಯಲ್ಲಿ ನೋಡ್ರಿ, ಪ್ರತಿದಿನಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ನಿಯಮಗಳದಾವ. ಅವುಗಳಲ್ಲಿ ಏನಪ್ಪ ಅಂದ್ರೆ ಒಂದು ಭಾನುವಾರಕ್ಕೂ ಕೂಡ ಸೇರಿರುವಂಥದ್ದು. ಈ ಒಂದು ಭಾನುವಾರದ ದಿನ ನಾವು ಏನನ್ನು ಖರೀದಿ ಮಾಡಬೇಕು ಅಂತ ತಿಳ್ಕೊಬೇಕು, ಅದು ಭಾಳ ಮುಖ್ಯವಾದಂಥ ಒಂದು ವಿಷಯ ನೋಡ್ರಿ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಏನಪ್ಪ ಅಂದ್ರೆ ಈ ದಿನ ನಾವು ಕೆಲವು ವಸ್ತುಗಳನ್ನು ಮನೆಗೆ ತರೋದ್ರಿಂದ ನಮ್ಮ ಮನೆಯಲ್ಲಿ ಮತ್ತು ವ್ಯಕ್ತಿಯ ಜೀವನದಲ್ಲಿ ಏನಂದರೆ ಒಳ್ಳೆಯ ಒಂದು ಸಕಾರಾತ್ಮಕತೆ ಹೆಚ್ಚಾಗುತ್ತೆ. ಹಾಗಾಗಿ ಭಾನುವಾರದ ದಿನ ಏನಪ್ಪ ಅಂದ್ರೆ ನೀವು ಇವುಗಳನ್ನು ಶಾಪಿಂಗ್ ಮಾಡಿರಿ. ಭಾನುವಾರದ ದಿನ ನಾವು ಏನನ್ನು ಶಾಪಿಂಗ್ ಮಾಡಬೇಕಂತ ನೋಡೋದಾದ್ರೆ, ಈ ಒಂದು ಸೂರ್ಯದೇವನಿಗೆ ಸಮರ್ಪಿತವಾದಂಥ ಈ ದಿನ ನೀವು ಭಾನುವಾರದ ದಿನ ಕನ್ನಡಕದಂಥ ಒಂದು ಕಣ್ಣಿಗೆ ಸಂಬಂಧಿಸಿದಂಥ ಕೆಲವೊಂದು ವಸ್ತುಗಳನ್ನು ಖರೀದಿ ಮಾಡೋದು ತುಂಬಾ ಶುಭ ಮತ್ತು ಮಂಗಳಕರ ಅಂತಲೇ ಹೇಳ್ಬೋದು ನೋಡ್ರಿ. ಮತ್ತು ಅದೇ ಥರ ಕೆಂಪು ಬಣ್ಣದ ಒಂದು ವಸ್ತುಗಳನ್ನು ನೀವು ಖರೀದಿ ಮಾಡಿದ್ರೆ ಇನ್ನೂ ಒಳ್ಳೆಯದು. ಇದರಿಂದ ಏನಪ್ಪ ಅಂದ್ರೆ ಮನೆಯೊಳಗೆ ಶಾಂತಿ, ಸಂತೋಷ ಮತ್ತು ಸಮೃದ್ಧಿ ನೆಲೆಯಾಗುತ್ತೆ ಅನ್ನೋ ಒಂದು ನಂಬಿಕೆ. ಮತ್ತು ನೀವು ಭಾನುವಾರದ ದಿವಸ ನೋಡಿರಿ, ಬ್ಯಾಗು ಅಥವಾ ಪರ್ಸ್ನಂಥ ಕೆಲವೊಂದು ವಸ್ತುಗಳನ್ನು ನೀವು ಖರೀದಿ ಮಾಡಿದ್ರೆ ಇದು ಅತ್ಯಂತ ಪ್ರಯೋಜನಕಾರಿಯಾದಂಥ ಒಂದು ಫಲಿತಾಂಶವನ್ನು ಕೊಡುತ್ತೆ. ಬ್ಯಾಗ್ ಆಗಿರ್ಬೋದು, ಪರ್ಸ್ ಆಗಿರ್ಬೋದು, ಈ ಥರ ಒಂದು ಖರೀದಿಯನ್ನು ಮಾಡ್ಬೋದು ನೋಡಿರಿ. ಇದು ಏನಂದ್ರೆ ಒಳ್ಳೆ ಫಲ ಕೊಡುತ್ತೆ ಅಂತ ಹೇಳ್ತಾರೆ. ಮತ್ತು ಇದಲ್ದೇ ನೀವು ಭಾನುವಾರ ದಿವಸ ಗೋಧಿಯನ್ನು ಖರೀದಿ ಮಾಡ್ಬೋದು, ಮತ್ತು ಕತ್ರಿಯನ್ನು ಕೂಡ ಖರೀದಿ ಮಾಡ್ಬೋದು. ಇದು ಕೂಡ ಒಂದು ಶುಭ ಫಲಿತಾಂಶವನ್ನು ನೀಡುತ್ತೆ ಅಂತಲೇ ಹೇಳ್ತಾರೆ. ಹೀಗಾಗಿ ನೀವು ಇದನ್ನು ಕೂಡ ಖರೀದಿಯನ್ನು ಮಾಡ್ಬೋದು. ಮತ್ತು ಇನ್ನೊಂದು ಏನಂದರೆ, ಈ ಒಂದು ಮಹತ್ವ ಏನಪ್ಪ ಅಂತಂದರೆ, ಸೂರ್ಯದೇವರಿಗೆ ಸಮರ್ಪಿತವಾದ ಈ ಒಂದು ದಿನ ನೀವು ದೇವರಿಗೆ ಅರ್ಘ್ಯವನ್ನು ಅರ್ಪಿಸೋದು ಮತ್ತು ಸೂರ್ಯದೇವರ ಒಂದು ಮಂತ್ರಗಳನ್ನು ಪಠಿಸೋದ್ರಿಂದ ನೋಡ್ರಿ, ವ್ಯಕ್ತಿ ಏನಪ್ಪ ಅಂದರೆ ಸೂರ್ಯದೇವರ ಒಂದು ಅಪಾರ ಅನುಗ್ರಹವನ್ನು ಪಡ್ಕೊತಾನಂತ ಹೇಳ್ತಾರೆ. ಮತ್ತು ಈ ದಿನ ಏನಂದ್ರೆ ಭವಾನಿ ಮತ್ತು ಮಾತೆ ಭವಾನಿ ಮತ್ತು ಶ್ರೀರಾಮನನ್ನು ಪೂಜಿಸೋದು ಕೂಡ ಅತ್ಯಂತ ಶುಭ ಅಂತಲೇ ಪರಿಗಣನೆ ಮಾಡುವಂಥದ್ದು ನೋಡ್ರಿ. ಇದು ಏನಪ್ಪ ಅಂದ್ರೆ ವ್ಯಕ್ತಿ ಜೀವನದೊಳಗೆ ಸಂತೋಷ ಮತ್ತು ಸಮೃದ್ಧಿಯನ್ನು ತರ್ತೈತಿ. ಮತ್ತು ಈ ಒಂದು ಭಾನುವಾರದ ದಿನ ನೀವು ದೇವ ಸೂರ್ಯದೇವರ ದಿನ ಆಗಿರೋದ್ರಿಂದ ಸೂರ್ಯನಿಗೆ ಅರ್ಘ್ಯ ಅರ್ಪಿಸಿ ಪೂಜೆಯನ್ನು ಮಾಡಿ, ಆನಂತರ ಸಾಧ್ಯವಾದರೆ ಕೆಂಪು ಅಥವಾ ಕೇಸರಿ ಬಣ್ಣದ ಬಟ್ಟೆಯನ್ನು ಧರಿಸಿ ಈ ಬಣ್ಣದ ವಸ್ತುಗಳನ್ನು ಶಾಪಿಂಗ್ ಮಾಡಬೇಕು. ಯಾಕೆ ಕೆಂಪು ಬಣ್ಣ ಮತ್ತು ಕೇಸರಿ ಬಣ್ಣ ಅಂತಂದರೆ, ಇದು ಏನಪ್ಪ ಅಂದರೆ ಸೂರ್ಯದೇವನಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಬಣ್ಣಗಳು. ಆದ್ದರಿಂದ ಕೇಸರಿ ಮತ್ತು ಕೆಂಪು ಬಣ್ಣ ಯಾವುದಾದ್ರೂ ಬಣ್ಣವನ್ನು ಧರಿಸಿ ನೀವು ಶಾಪಿಂಗ್ ಮಾಡಿದ್ರೆ ಇನ್ನು ಒಳ್ಳೆಯದು ನೋಡಿರಿ. ಇದಿಷ್ಟು ಭಾನುವಾರದ ದಿನ ನಾವು ಯಾವ ಶಾಪಿಂಗ್ ಮಾಡಬೇಕು, ಯಾವ ವಸ್ತುಗಳನ್ನು ಖರೀದಿ ಮಾಡಬೇಕು ಅನ್ನೋದು ಒಂದು ಮಾಹಿತಿ. ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವೀಡಿಯೋಕ್ಕೊಂದು ಲೈಕ್ ಕೊಡಿರಿ, ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಲೈಕ್ ಕೊಡೋದು ಮರಿಬೇಡ್ರಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.